ಪಂಚಬ್ರಹ್ಮ ಮಯಾ ನೌಮಿ ಪಂಚಾಚಾರ್ಯಾನ್ ಜಗದ್ಗುರು. ಪ್ರಾತಸ್ಮರಣೀಯ ಗುರುದೇವರನ್ನ ಸ್ಮರಣೆ ಮಾಡ್ಕೊಳ್ತಾ ಪರಮ ಪೂಜ್ಯ ನಡೆದಾಡುವ ದೇವರು, ಮಾತನಾಡುವ ದೇವರು, ಎಲ್ಲರನ್ನೂ ಸಮಚಿತ್ತದಿಂದ ಪ್ರೀತಿಸುವ ದೇವರು. ಬಹುಶಃ ದೇವರು ಅಂದ್ರನೇ ಹಂಗೆ. ನದ್ವಿಷಂತಿ ನಯಾಚಂತಿ ಪರನಿಂದಾಂ ನ ಕುರುವತೆ ಅನಾಹುತಾಂ ನಚಾಯಾಂತಿ ತೇನಾಸ್ವಾಪಿ ದೇವತಾ ಅಂತ. ಯಾರನ್ನೇನೂ ಕೇಳಂಗಿಲ್ಲ, ಯಾರ ಬಗ್ಗೆ ದ್ವೇಷನೂ ಇರಂಗಿಲ್ಲ, ಎಲ್ಲರನ್ನೂ ಕೂಡ ಯಾವಾಗಲೂ ಸಮದೃಷ್ಟಿಯಿಂದ ನೋಡ್ತಾರಲ್ಲ ಅವರಿಗೆ ದೇವರು ಅಂತಾರೆ. ಹೋಲಿಕೆಯನ್ನು ನಾವೇನೋ ಕೊಡ್ತೀವಿ, ಆದ್ರೆ ಆ ಹೋಲಿಕೆಯ ತರ ಆ ವ್ಯಕ್ತಿಯ ವ್ಯಕ್ತಿತ್ವ ಇರಬೇಕು. ಶಿವಾನಂದ ಭಾರತೀಯ ಅಪ್ಪಗಳು ಅಂತಂದ್ರೆ ನೆನಪಲ್ಲಿಟ್ಟುಕೊಳ್ಳಿ, ನಾನು ಒಂದು ಪರಂಪರೆಯ ಒಬ್ಬ ಪ್ರಮುಖ ಸ್ವಾಮಿಯಾಗಿ ಮಾತಾಡ್ತೇನೆ. ಶಿವಾನಂದ ಭಾರತಿ ಅಪ್ಪಗಳಂತ ಅಪರೂಪದ ಗುರುಗಳನ್ನ ನೀವು ನೋಡ್ಲಿಕ್ಕಾಗೋದಿಲ್ಲ. ಅವ್ರು ಯಾರೇ ಬರ್ಲಿ, ಎಲ್ಲರನ್ನು ಪ್ರೀತಿಯಿಂದ ಕಾಣುವ ಅಪರೂಪದ ಗುರುಗಳು. ಬಹುಶಃ ಹುಟ್ಟು ಹಬ್ಬಕ್ಕೆ ಜಾತ್ರೆ ಮಾಡ್ತೀವಿ ನಾವು, ಅವರು ಹುಟ್ಟು ಹಬ್ಬಕ್ಕೆ ಜಾತ್ರೆ ಮಾಡ್ತೀವಿ. ಮಹಾತ್ಮರು ಏನಾದ್ರೂ ಜಾತ್ರೆನೇ ಆಗ್ತದೆ ಅನ್ನೋದಕ್ಕೆ ಉದಾಹರಣೆ ಏನಂತಂದ್ರೆ, ಗುರುಗಳಿಗೆ ಹುಷಾರಿರ್ಲಿಲ್ಲ, ಹುಷಾರಿರ್ಲಿಲ್ಲ, ಆರೋಗ್ಯ ಸರಿ ಇಲ್ಲ ಅಂತ ಗೊತ್ತಾದ ತಕ್ಷಣನೇ ಎಲ್ಲರೂ, ಒಬ್ರಲ್ಲ, ಪಂಚಪೀಠದ ಪರಂಪರೆಯ ಶ್ರೀಶೈಲದ ಜಗದ್ಗುರುಗಳು, ಮೈಸೂರಿನ ಸುತ್ತೂರು ಜಗದ್ಗುರುಗಳು, ಆದಿಚುಂಚನಗಿರಿಯ ಜಗದ್ಗುರುಗಳು, ಒಬ್ರು ಇಬ್ರು ನೂರಾರು ಮಹಾತ್ಮರು ಓಡೋಡಿ ಬಂದು ಹೇಗಿದ್ದೀರಿ, ನೀವು ಆರಾಮಿರ್ಬೇಕು ಅಂತ ಹೇಳಿ ಓಡಿ ಬರ್ತಾರಲ್ಲ, ಅಂತ ಅಪರೂಪದ ದೇವರು ದೇವರು ಅದು ನಿಮ್ಮ ಗುರುಗಳು ಅನ್ನೋದನ್ನ ನೀವು ಹೆಮ್ಮೆ ಪಡಬೇಕು. 84ನೆಯ ಜಯಂತ್ಯೋತ್ಸವ. 84ರಲ್ಲಿನೂ ಹೆಂಗದಾರ ನೋಡ್ರಿ ಅವ್ರು, ಹೆಂಗದಾರ. ಇನ್ನು ನನಗನಿಸಿದ ಮಟ್ಟಿಗೆ ಈ ದೇಹಕ್ಕೆ 84 ಆಗಿರಬಹುದು. ಅವ್ರ ಮುಖ ನೋಡಿದ್ರ ಬೇಕಾದ್ರೆ ಒಂದು ಕೆಲಸ ಮಾಡಿ, ನಾ ಏನು ಸುಳ್ಳು ಹೇಳಂಗಿಲ್ಲ, ನಾಳೆ ಅವ್ರದ್ದು ಒಂದು ಫೋಟೋ ಇಟ್ಕೋರಿ, ನಿಮ್ಮನ್ನು ಫೋಟೋ ಇಟ್ಕೋರಿ, ಯಾವ ಮಜಾ ಇರ್ತಾವ ನೋಡ್ರಿ ನೀವು. ಏನು ಇಲ್ಲ, ಯಾವಾಗೂ ಆನಂದವಾಗಿ ಆನಂದವಾಗಿ. ಯಾವಾಗ ಆನಂದವಾಗಿರ್ತೀವಿ ಅಂತಂದ್ರೆ ಯಾವಾಗ ಎಲ್ಲ ಇದು ನಂದ ಅಲ್ಲ ಅಂತ ಗೊತ್ತಾದ ಮೇಲೆ ಆನಂದವಾಗಿರ್ಲಿಕ್ಕೆ ಸಾಧ್ಯದ. ಹಂಗ ಆನಂದ ಪಡ್ಲಿಕ್ಕೆ ಕಾರಣ ನೆನಪಲ್ಲಿ ಇಟ್ಕೊಳ್ಳಿ. ಇಲ್ಲಿ ಶಿವಾನಂದ, ಇಲ್ಲಿ ಶಿವಾನಂದ, ಅಲ್ಲಿ ಮುಂದೆ ಕುಂತಿಯಳು ಭಾರತಿ. ನೆನಪಲ್ಲಿಟ್ಟುಕೊಳ್ಳಿ. ಅದಕ್ಕೆ ಶಿವಾನಂದ ಭಾರತಿ ಅಪ್ಪಗಳು ಹೆಂಗಿದ್ದಾರೆ ಅಂತಂದ್ರೆ ತಾಯಿಯ ರೂಪದಲ್ಲಿರ್ತಕ್ಕಂಥ ಅಪರೂಪದ ಗುರುಗಳು. ಇವತ್ತು ವಿಷಯನೂ ಹಂಗಾದ. ನಿಮ್ಗೆಲ್ಲ ಹೇಳಿದ್ರು ಇಟ್ಟೋತಾನೆ ಸಂಸ್ಕೃತ, ಹಿಂದಿ, ಮರಾಠಿ ಎಲ್ಲ ಹೇಳಿದ್ರು. ಏನಿದ್ರ ಅರ್ಥ? ನೀವು ಬಾಳೊತ್ತು ಬೇಡ, 1 ತಾಸು, 2 ತಾಸು, 3 ತಾಸು, 4 ತಾಸು ಬೇಡ, ಕ್ಷಣಮಪಿ ಸ್ವಲ್ಪ ಕ್ಷಣ ನೀವು ಸಜ್ಜನರ ಸಂಘವನ್ನ ಮಾಡಿ ಈ ಭವದ ನೌಕೆಯಿಂದ ಪಾರಾಗ್ತೀರಿ. ಹೌದಲ್ರಿ? ಭವದ ನೌಕೆ ಪಾರಾಗ್ಬೇಕಾಗಿತ್ತು ಅಂದ್ರೆ ಸಜ್ಜನರ ಸಂಘವನ್ನು ಮಾಡು. ಸಾರ ಸಜ್ಜನರ ಸಂಘವ ಮಾಡು. ಸಾರ ಸಜ್ಜನರ ಸಂಘವನ್ನು ಮಾಡೋದ್ರಿಂದ ಯಾವಾಗೂ ಆನಂದ ಇರ್ತದ. ನೆನಪಲ್ಲಿ ಇಟ್ಕೊಳ್ಳಿ. ಬಹುಶಃ ನೀವು ಅನ್ಕೋಬಹುದು ಕೇವಲ ರೂಪದಿಂದ ಅಥವಾ ಅವರ ಇದ್ರ ಸಜ್ಜನ ಅಂತ ಅಲ್ಲ, ನಮ್ಮ ಪ್ರತಿನಿತ್ಯ ಆಚರಣೆಗಳಿರ್ಬೇಕು. ಆಚರಣೆಗಳು, ಆ ಆಚರಣೆಗಳಿಂದ ಮಾತ್ರ ನಾವು ಸಜ್ಜನರಾಗ್ಲಿಕ್ಕೆ ಸಾಧ್ಯದ. ಬಹುಶಃ ಇಲ್ಲಿ ಕುತ್ಕೊಂಡ ಗುರುಗಳು ಹೇಳ್ತಿದ್ರು, ನಾನಿ ಅಲ್ರಿ ಅಜ್ಜರ 84 ವಯಸ್ಸು, 84 ವಯಸ್ಸು ಎಷ್ಟು ಆರಾಮದಿರಲ್ಲ. ಅಪ್ಪಗಳ ನಾ ಯಾವ್ದು ಹಚ್ಕೊಳಕ್ ಹೋಗಲ್ಲ ಅಂದ್ರು ಅವ್ರು. ಹಚ್ಕೊಳಕ್ ಹೋಗೇ ಇಲ್ಲ. ನೆನಪಲ್ಲಿ ಇಟ್ಕೊಳ್ರಿ. ಹಚ್ಚಿಕೊಳ್ಳಬೇಡ ಕಿಚ್ಚಾದೀತದು, ಹುಚ್ಚ ಮನವೇ ಹಚ್ಚಿಕೊಳ್ಳಬೇಡ. ಯಾರಿಂದ ನಮಗೆ ಉಪಯೋಗವಿಲ್ಲ, ಯಾರಿಂದ ನಮಗೆ ಹಾನಿಯೂ ಇಲ್ಲ, ನಾನು ಮಾಡಿದೆ ಎಂಬ ಭಾವವೂ ಬೇಕಿಲ್ಲ, ಎಲ್ಲದಕ್ಕೂ ಭಗವಂತ ಮೇಲಿಯನಲ್ಲ. ಬರುವಾಗ ನೀನು ಒಬ್ಬನೇ ಬಂದೆ, ಹೋಗುವಾಗ ನೀನು ಒಬ್ಬನೇ ಹೋಗುವೆ, ನಡುವೆ ಈ ಬಂಧನದ ಗೊಡವೆ ನಿನಗೇಕೆ? ನೋವು ತರುವ ಮೋಹದಿಂದ ಮೇಲೆ ಏಳಬೇಕು. ಪ್ರೀತಿ ಎಂಬುದು ವಿಷವಾಗಬಾರದು, ನನ್ನವರು ಎಂಬುವರು ಮುಳ್ಳಾಗಬಾರದು. ಎಲ್ಲವೂ ಸುಳ್ಳಿದೆ ನಿನಗೆ ತೆರೆದಿರಲಿ ಹುಕ್ಕೇರೀಶನ ಹೃದಯದ ಮಾತಿದು. ಅದಕ್ಕೆ ನೆನಪಲ್ಲಿಟ್ಟುಕೊಳ್ಳಿ. ನನ್ನ ಹಿಡ್ಕೊಂಡು ಹೇಳ್ಕೊಳಕತ್ತೀನಿ ನಾನು, ನನ್ನ ಹಿಡ್ಕೊಂಡು ಹೇಳ್ಕೊಳಕತ್ತೀನಿ ಏನು ಅಂತಂದ್ರ, ನೀವು ಆರಾಮ್ ಸ್ವಾಮಿಗಳಾಗಿನೂ ಆರಾಮ್ ಇರಬೇಕು ಅಂತಂದ್ರ ಶಿವಾನಂದ ಭಾರತಿ ಅಪ್ಪಗಳ ಬದುಕನ್ನ ನಮ್ಮ ಬದುಕಿನಲ್ಲಿ ತಗೊಂಡಿವಿ ಅಂತಂದ್ರ ಖಂಡಿತವಾಗಿಯೂ ನಾವು ಆರಾಮನೆ. ಆದ್ರೆ ನೆನಪಲ್ಲಿಟ್ಟುಕೊಳ್ಳಿ, ನಾವು ಆರಾಮನೆ ಯಾವಾಗ ಅಂದ್ರೆ ಅಹಂಕಾರಕ್ಕೆ ವಿರಾಮ ಕೊಟ್ರೆ ಮಾತ್ರ ಆರಾಮ. ಇದು ನಂದ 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 ಅಂತ ಕುತ್ಕೊಂಡಿವಿ ಅಂತಂದ್ರ ಸಾಯು ಮುಂದು ನೆಮ್ಮದಿಯಿಂದ ಸಾಯಕ್ ಆಗಂಗಿಲ್ಲ.
ನಮಗ್ ನಾವ್ ಹೇಳ್ಕೊಳ್ಳೋದೇ ಅದು. ನಮಗೂ ಅನಿಸ್ತಿರ್ತದ, ಏನ್ ಮಾಡೋದು ಇಷ್ಟು, ಏನ್ ಮಾಡಿದ್ರು ಅಷ್ಟೇ ಐತಿ ಗೊತ್ತದ. ಆ ಸತ್ಯ ಗೊತ್ತಾಗಿ ಆರಾಮ್ ಇರ್ತೀವಲ್ಲ, ಅದು ನಿಜವಾದ ಸಂತನ ಲಕ್ಷಣ. ಸಂತನ ಲಕ್ಷಣ ಹೇಳುವಾಗ ಕೊನೆಗೆ ಹೇಳಿದ್ರು ಅವರು, ನಾ ಏನ್ರಿ, ನಾ ಏನು ಗುರುನಾಥ ಅರುಣ್ರು ಕುಂತಾಗ ಎಲ್ಲಾರು ಚೈನಾ ಇಡೋರು, ಉಂಗ್ರ ತಂದಿಡೋರು, ಒಂದ್ ಸರೇನು ಆ ಕಡೆ ತಿರುಗಿ ಹೊಳ್ಳಿ ನೋಡ್ಲಿಲ್ಲ. ಅವ್ರ ಮುಂದೆ ನಾವ್ಯಾರು ಅನ್ನೋ ಮಾತನ್ನ ಶಿವಾನಂದ ಭಾರತಿ ಅಪ್ಪಗಳು ಆಗ ಈಗ ಅಲ್ಲ, ಈಗ ಈ ಕ್ಷಣನೇ ನಮ್ಮ ಕೂಡ ಮಾತಾಡುವಾಗ ಹೇಳಿದ್ರು. ನೆನಪಲ್ಲಿಟ್ಟುಕೊಳ್ಳಿ, ಹೊಗಳಿಕೆಯನ್ನೂ ಕೂಡ ಹಚ್ಚಿಕೊಳ್ಳದೆ ತನ್ನ ಗುರುವಿನನ್ನ ನೆನಪ ಮಾಡುವ ಅಪರೂಪದ ಸಂತ ಶಿವಾನಂದ ಭಾರತಿ ಅಪ್ಪಗಳು ಅಂತಂದ್ರೆ ಮುಗಿದು ಹೋಯ್ತಲ್ಲ. ಇವರ ಸಂಘ ಸ್ವಲ್ಪ ಮಾಡ್ರಿ, ಭವದ ಬಂಧನದಿಂದ ನೀವು ಖಂಡಿತವಾಗಿಯೂ ದಾಟ್ತೀರಿ. ನನಗನಿಸಿದ ಮಟ್ಟಿಗೆ ನಿಮಗೆ ಹೇಳುವ ಅವಶ್ಯಕತೆ ನನಗಿಲ್ಲ. ಯಾಕಿಲ್ಲ ಅಂತಂದ್ರೆ ನೀವು ದಾಟಿದವರೇ, ನೀವು ದಾಟಿದವರೇ. ಇನ್ನೂ ನಿಮಗೆ ಗೊತ್ತಿರ್ಲಿ, ಒಂದ್ ಕಡೆ ಗುರುಗಳು ಹೇಳಿದ್ರ ಇನ್ನೊಂದು ಕಡೆ ಹೇಳಿದ್ರು, ಅಪ್ಪಗಳ ನಾ ಏನು ಮಾಡಂಗಿಲ್ಲ, ಅದು ಎಲ್ಲಾ ಭಕ್ತರ ಮಾಡ್ತಾರೆ. ನೆನಪಲ್ಲಿಟ್ಟುಕೊಳ್ಳಿ, ಏನಾದ್ರೂ ಅಕಸ್ಮಾತ್ ಆಗಿ ಹೊಗಳಿಕೆ ಏನಿದ್ರೆ ಅದನ್ನು ಗುರುವಿಗೆ ಸಮರ್ಪಣೆ ಮಾಡ್ತಾರೆ. ಎಲ್ಲಾ ಮಠಗಳ ಯಶಸ್ಸು ಅಂತಂದ್ರೆ ಅದು ಭಕ್ತರಿಗೆ ಸಮರ್ಪಣೆ ಮಾಡುವಂತ ನಿರಾಬಾರಿ ಸದ್ಗುರು ಶಿವಾನಂದ ಭಾರತಿ ಅಪ್ಪಗಳು ಆಗಿದ್ರೆ ಒಮ್ಮೆ ಕೈ ಮೇಲೆ ಮಾಡ್ರಿ, ಜೋರು ಚಪ್ಪಾಳೆ ತಟ್ಟಿ, ಇಂಥ ಗುರುಗಳು ಮತ್ತೆ ನಾವಿದೀವಿ ಅನ್ನೋದೇ ಒಂದು ಹೆಮ್ಮೆ ಅನ್ನೋ ಮಾತನ್ನ ಹೇಳ್ತಾ ಪರಮ ಪೂಜ್ಯರು ಬಹುಶಃ ನೆನ್ಪಿಟ್ಟುಕೊಳ್ಳಿ. ಆಗ ನಾ ಬಂದೆ, ನನಗೆ ಗೊತ್ತಾದ ತಕ್ಷಣ ನಾನು ಬಂದೆ. ಆಗ ಅವ್ರು ಸಾವಕಾಶ ತೆಗ್ಯಾಕತ್ತಿದ್ರು, ಇನ್ನೇನ್ ಬಿಚ್ಚಿ ಬಿಡ, ನಾ ಡಾಕ್ಟರ್ನ ಕರ್ಸಿ ನಾನು ಅಪ್ಪ ತೆಪ್ಪಿ ಬಿಚ್ಚಿ ಗಿಚ್ಚಿರಿ, ನೀವು ಬಿಚ್ಚಿರಿ ಅಂತಂದ್ರೆ ಬೆಳಿಗ್ಗೆ ಈ ಕಾರ ಅಲ್ಲಿ ಇರಂಗಿಲ್ಲ, ಬೇರೆ ಕಡೆನ ಹೋಗಿರ್ತಾರ ಅವರು, ಒಟ್ಟ ಏನು ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿ ಪ್ರತಿಯೊಂದು ಕ್ಷಣನ ಫೋನ್ ಮಾಡ್ಕೊಂತ ಇದ್ದೀವಿ. ಆದ್ರೆ ಗುರುಗಳು ಯಾವಾಗೂ ಕೂಡ ಹಸನ್ಮುಖಿನೇ. ಯಾರೇ ಬರ್ಲಿ ಸಂತರು, ಅವ್ರು ನೋಡಾಕ ನಾವು ಬಂದೀವಿ, ಯಾರ್ಯಾರು ಬಂದಿರ್ತಾರಲ್ಲ ಎಲ್ಲಾ ಸಂತರಿಗೂ ಸನ್ಮಾನ ಮಾಡಿ ಕಳಿಸಿದ್ರು. ಆಕೆ ಅಪ್ಪಗಳ ಇದೇನ್ ಅಲ್ರಿ, ಅವ್ರಿಷ್ಟು ಪ್ರೀತಿಯಿಂದ ಬಂದಾರ, ಅವ್ರು ನೋಡಿ ಸಂತೋಷ ಪಡೋದು ಬೇಡ ನಾವು, ಇದು ನನ್ನ ಭಾಗ್ಯ ಅಂತ ಹೇಳುವಂತ ಅಪರೂಪದ ಗುರುಗಳು. 84 ಈ ವಯಸ್ಸಿನೊಳಗುನು ಕೂಡ ಅವ್ರು ಬಹಳ ಉತ್ಸಾಹಿಗಳಿದ್ದಾರೆ. ಹಂಗಂತ ತಿಳ್ಕೊಂಡು ಇನ್ನೂ ಒಂದು ಮಾತು ಹೇಳ್ತೀನಿ, ಯಾರು ಏನೋ ಅನ್ಕೋಬೇಡ್ರಿ, ಅನ್ಕೊಂಡ್ರ ನಂದೇನಾಗೋದೈತಿ, ಇರೋದ ಭಾವ ಅದೀನಿ, ಏನು ಹಚ್ಕೊಳಕ್ ಹೋಗ್ಬೇಡ್ರಿ. ಇಟ್ಟೋತನ ಮಾತಾಡಿದ್ದೆ ನಾನು, ನೀವು ಬೈದ್ರೂ ಚಿಂತಿಲ್ಲ, ಆದ್ರೆ ನೀವು ಗುರು ಪರಂಪರೆಯೊಳಗಿರೋರ್ಗೆಲ್ಲ ಏನಂತಂದ್ರೆ ಅಜ್ಜಾರ ಕಾರ್ಯಕ್ರಮ ಮಾಡಿ ಬಹಳ ಹೊತ್ತು ಕುಂಡ್ರಸೋಕ್ಕಿಂತ ಮುಗಿಯೋ ಟೈಮ್ದಲ್ಲಿ ಕರೆಸ್ಕೊಂಡು ಆರಾಮ್ ಒಂದ್ ತಾಸು ಕುಂಡ್ರಿಸಿ ಆರಾಮ್ ಕಳಿಸಿದ್ರ ನೀವು ಆರಾಮ, ಅವರು ಆರಾಮ. ಏ ಅಜ್ಜಾರ ಏನೂ ಮಾಡ್ಬೇಡ್ರಿ ಅನ್ನೋದು, ಮತ್ತೂ ಕರೆದು ನಾಲ್ಕು ನಾಲ್ಕು ತಾಸು ಕುಂಡ್ರಿಸೋದು ಇನ್ನು ಮೇಲೆ ವಯಸ್ಸಿಗೆ ಅದು ಯೋಗ್ಯವಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅಕಸ್ಮಾತ್ ಗುರುಗಳು ನನ್ನ ಮಾತು ಏನಾದ್ರು ತಪ್ಪಿದ್ರೆ ಕ್ಷಮೆ ಇರ್ಲಿ. ಯಾಕಂತಂದ್ರೆ ಶರೀರದ ನಾವು ಆ ಗುರುಗಳು ನೆನ್ಪಿಟ್ಟುಕೊಳ್ಳಿ, ಇನ್ನೂ ಗೊತ್ತಿರ್ಲಿ, ಗುರುನಾಥ ರೋಡ್ರಿಗೆ ತುತ್ತು ಮಾಡಿ ಉಣಿಸಿದವರು ಶಿವಾನಂದ ಭಾರತಿ ಅಪ್ಪುಗಳು. ಅವರನ್ನ ಚೆನ್ನಾಗಿ ನೋಡಿಕೊಳ್ಳುವುದು ಕೂಡ ನಿಮ್ಮ ಧರ್ಮ ಅನ್ನೋದನ್ನ ನನಗೇನು ಗೊತ್ತಿಲ್ಲ. ಅವ್ರನ್ನ ಕಂಡ್ರೆ ನನಗೆ ಬಹಳ ಪ್ರೀತಿ. ನನಗೇನೋ ಗೊತ್ತಿಲ್ಲ, ಅವ್ರನ್ನ ಕಂಡ್ರೆ, ಅವ್ರ ಕೂಡ ಮಾತಾಡಿದ್ರೆ ಏನೋ ಆನಂದ ಆಗ್ತದೆ. ಸ್ವತಃ ನೆನಪಲ್ಲಿ ಇಟ್ಕೊಳ್ಳಿ, ನನಗೆ ಬಹುಶಃ ಇದು ನೆನೆಸ್ಬಾರ್ದು, ನನಗೆ ತಾಯಿನ ನೆನೆಸ್ಕೊಂಡ್ರೆ ಬಹುಶಃ ನಾ ಶಿವಾನಂದ ಭಾರತಿ ಅಪ್ಪಗಳ ಜೊತೆ ಮಾತಾಡ್ರೆ ಸಾಕು, ಎಲ್ಲಾನು ಮರೆತು ಹೋಗ್ತೀವಿ. ಅಂತ ಅಪರೂಪದ ಗುರುಗಳು ಶಿವಾನಂದ ಭಾರತಿ ಅಪ್ಪಗಳು. ಅವ್ರು ಏನ್ರಿ, ನಾವೇನಿನ್ನು ಸಣ್ಣ ಕೂಸುಗಳು, ನಾವು ಕೂಸುಗಳು ನೀವು ಅನ್ಕೋಬಹುದು, ಇಟ್ಟೈತಿ ಬಹಳ ಸಣ್ಣದೈತಿ ಅಂದಿಗಿಂದೇರಿ. ಆದ್ರೆ ನೆನಪಲ್ಲಿಟ್ಟುಕೊಳ್ಳಿ, ಇಂಥ ಸಂದರ್ಭದಲ್ಲೂ ಯಾವಾಗಲೂ ಸುಮಾರು ಸುಮಾರು ಹತ್ತಾರು ಸರಿ ಫೋನ್ ಮಾಡಿ ಅಪ್ಪಗಳ ಬರಬೇಕು ಅಂತ ಹೇಳಿರ್ತಕ್ಕಂಥ ಪರಮ ಪೂಜ್ಯರು ಇವತ್ತ ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾನು ಮಾತನಾಡುವ ಒಂದು ಸೌಭಾಗ್ಯ ನನಗೊದಗಿದೆ. ಇನ್ನೊಂದು ಏನಂತಂದ್ರೆ ಅವ್ರ ಶತಾಯುಷಿಗಳಾಗ್ಬೇಕು. ಜೊತೆಗೆ ಇನ್ನೊಂದು, ಮೊನ್ನೆ ನಮ್ಮಲ್ಲಿ ಒಂದು ವಿಚಾರ ಸಂಕಿರಣ ಇಟ್ಟಿವಿ. ವಿಚಾರ ಸಂಕಿರಣ ಇಟ್ಟಾಗ ನಿಜಗುಣ ದೇವರ ಬದುಕು ಬರಹ ಅಂತ ಹೇಳಿ, ಅಲ್ಲಿ ಭಾರತಕ್ಕೊಬ್ಬ ಭಾರತೀಶ ಅಂತ ಹೇಳಿ ಒಂದು ಪುಸ್ತಕ ಅವ್ರ ಬಗ್ಗೆ ಬರೆದಿದ್ದಾರೆ. ಡಾಕ್ಟರ್ ಗುರುದೇವಿ ಹುಲೆಪ್ಪನವ್ರ ಮಠರು ಅದ್ರ ಬಗ್ಗೆ ವಿಮರ್ಶೆ ಮಾಡಿದ್ರು. ಅವ್ರಂದ್ರು, ಅಪ್ಪುಗಳ ಓದ್ಕೊಂತನ ನೀವು ಏನ್ ಲೇಖನ ಇಲ್ಲ, ನಾ ಲೇಟ್ ಮಾಡಿ ಕೊಡ್ತೇನೆ ಅಂದವರು ಅವರನ್ನೇ. ಕೊನೆಗೆ ನಿಮ್ಗೆ ಹೇಳ್ತೀನಿ, ಓದಾಕತ್ತೀವ್ರಿ ನಾವು ಎಷ್ಟೋ, ಅದು ಮುಗಿಯೋದನ್ನ ನನಗೆ ಗೊತ್ತಾಗ್ಲಿಲ್ಲ. ಎಂತ ಅದ್ಭುತ ವ್ಯಕ್ತಿತ್ವ ರೀ ಅವ್ರಂತ ಅವ್ರದ್ದು ಅಂತ ಹೇಳಿ ಅದ್ಭುತವಾಗಿ ಮಾತಾಡ್ರು ಗುರುದೇವಿ ಹುಲ್ಯಪ್ಪನವ್ರ ಮಠರು. ಅವ್ರು ಇಲ್ಲೇ ಮುರುಗೋಡದವ್ರು. ಯಾರು? ಉಳವೇಶ್ ಹುಲ್ಯಪ್ಪನವ್ರ ಮಠರ ಮಗಳು, ಅವ್ರ ಪ್ರೊಫೆಸರು, ಇಂಗ್ಲಿಷ್ ರಿಟೈರ್ಡ್ ಆಗಿದ್ದಾರೆ. ಇಷ್ಟು ಅದ್ಭುತ ಗುರುಗಳ ಬಗ್ಗೆ ಮಾತಾಡಿದ್ರು ಅಂತಂದ್ರೆ ಇಂಥ ಗುರುಗಳನ್ನ ನಾನು ನೋಡಕ್ ಸಾಧ್ಯನೇ ಇಲ್ಲ. ಇನ್ನೂ ಒಂದು ಮುಂದುವರೆದು ಮಾತಾಡಿದ್ರು ಅವರು. ಮಹಾಂತ ಅಪ್ಪುಗಳು ಆ ಸ್ಥಿತಿಯನ್ನ ನಾವು ನೋಡಿದ್ದೀವಿ. ಮಹಾಂತಪ್ಪಗಳು, ಮುರುಗೋಡದ ಮಹಾಂತಪ್ಪಗಳ ಸ್ಥಿತಿ ನೋಡಿದ್ದೀವಿ, ಅವ್ರನ್ನ ಸಮೀಪದಿಂದ ನೋಡಿದ್ದೀವಿ. ಆದ್ರೆ ಶಿವಾನಂದ ಭಾರತಿ ಅಪ್ಪುಗಳು ಸಹಜ ಸ್ಥಿತಿಯಲ್ಲಿ ಇರ್ತಕ್ಕಂಥ ಅಪರೂಪದ ಸಂತರು ಅನ್ನೋದನ್ನ ಅವ್ರು ಬಹಳ ಮನತುಂಬಿ ಮಾತನಾಡಿದ್ದನ್ನ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತೇವೆ. ಪರಮ ಪೂಜ್ಯರ ಏನು ಒಂದು ಇದು ಒಡ್ಡೋಲಗ, ಇದು ಶಿವ, ಇದು ಶಿವನ ಒಡ್ಡೋಲಗದಲ್ಲಿರ್ತಕ್ಕಂಥ ಎಲ್ಲಾ ಗಣಗಳು. ಬಹುಶಃ ಅವ್ರ ಹತ್ರ ಬರುದನೇ ಖುಷಿ. ಅವ್ರು ನೋಡಿ ಅಪಾರ ಅಂದ್ರೆ ಸಾಕು, ಅವ್ರು ಹೇಳ್ತಾರ, ಆರಾಮದಿರಿ, ಆರಾಮೇರಿ, ಆರಾಮೇರಿ. ನಮ್ಮ ಕಡೆ ನಿಮಗೊಂದು ಏನಾರ ಅಕಸ್ಮಾತ್ ಆಗಿ ಬೈಯಾಕ ನಿಮ್ಮನ್ನ ಹಚ್ಚಿದ್ರಿ ಅಂದ್ರ ನೀವು ನಮ್ಮ ಬೈಯೋದನ್ನ ಒಂದು ಪುಸ್ತಕ ಮಾಡ್ಬೋದು, ಅಷ್ಟು ಚಂದ ಬೈತೀವಿ ನಾವು. ಅವ್ರಿಗೆ ಒಟ್ಟ ಗೊತ್ತಾಗಿಲ್ಲ. ಏ ಹುಚ್ಚುಗೊಡ್ರ ಅಂದ್ರ ದೊಡ್ಡ ಶಬ್ದ ಅದು. ಏನ ಅದಕ್ಕೆ ನಮಗೂ ಒಮ್ಮೆ ಮನಸ್ಸತ್ತೆ, ಬರ್ಲಿಪ್ಪ ಭಗವಂತ, ಶಿವಾನಂದ ಭಾರತಿ ಅಪ್ಪಗಳ ವ್ಯಕ್ತಿತ್ವದೊಳಗ ಒಂದ್ 5% ನಮಗಟ್ಟು ಕೊಡ್ರಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ತಾ, ಎಲ್ಲರೂ ನಾವು ಗುರುಗಳ ಆರೋಗ್ಯ ಚೆನ್ನಾಗಿರ್ಲಿ, ಅವರ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅಂತ ಹೇಳಿ ನಾವು ಆ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ನೀವೆಲ್ಲರೂ ಕೂಡ್ಕೊಂಡು ಗುರುಗಳ ಈ 84ನೆಯ ಜಯಂತ್ಯೋತ್ಸವವನ್ನ ಅದ್ಭುತವಾಗಿ ಆಚರಿಸ್ತಾ ಇದ್ದೀರಿ. ನೆನಪಲ್ಲಿಟ್ಟುಕೊಳ್ಳಿ, ಆಚರಿಸ್ಕೊಳ್ತಾ ಇದ್ದೀರಿ ಅನ್ನೋದು ಚಲೋ ಅದು. ಯಾಕಂತಂದ್ರೆ ಪ್ರತಿಯೊಬ್ಬರು ನಾವು ಹುಟ್ಟುಹಬ್ಬ ಮಾಡುವಾಗ ಆ ವ್ಯಕ್ತಿ ಬೇರೆ ಆಗಿರ್ತಾನೆ, ಇಲ್ಲಿ ಆಚರಿಸುವಾಗ ಆ ಗುರು ನನ್ನವನೇ ಆಗಿರುವುದರಿಂದ ನಮ್ಮ ಹುಟ್ಟು ಹಬ್ಬವೇ ಅಂತ ಹೇಳಿ ತಿಳಿದುಕೊಂಡು ಆಚರಿಸುವಂತ ಅಪರೂಪದ ಕಾರ್ಯಕ್ರಮ ಅನ್ನೋ ಮಾತನ್ನ ಹೇಳ್ತಾ, ಸುಮಾರು 54 ವರ್ಷ ಆಯ್ತು. ಇದು ಅಖಿಲ ಭಾರತ ವೇದಾಂತ ಪರಿಷತ್, ಇದು ಕೂಡ ಚರ್ಚೆ ಆಯ್ತು. ಕರ್ನಾಟಕ ವಿಶ್ವವಿದ್ಯಾನಿಲಯದ ಕುಲಪತಿ ಗುಡಿಸಿ ಅವರು ಬಂದಿದ್ರು ಮೊನ್ನೆ ಅದೇ ವಿಚಾರ ಸಂಕಿರಣದೊಳಗೆ. ಆಗ ಒಂದು ಮಾತು ಹೇಳಿ ನಾನು, ವೇದಾಂತದ ವಿಭಾಗದೊಳಗೆ ಬಹುಶಃ ಇಷ್ಟೆಲ್ಲ ಕನ್ನಡದ ಬಗ್ಗೆ ನಾವೆಲ್ಲರೂ ಮಾತಾಡ್ತೀವಿ, ಆದ್ರೆ ಕನ್ನಡದ ಕ್ರಾಂತಿಯನ್ನ ಮಾಡಿರುವಂತ ಅಥವಾ ಯಾರಿಗೂ ಹೇಳದೆ ಮಾಡಿರುವಂತ ಅಪರೂಪದ ವೇದಿಕೆಗಳು ಯಾವ್ದಿದ್ರೆ ಅದು ವೇದಾಂತ ಪರಿಷತ್ತುಗಳು ಅನ್ನೋ ಮಾತನ್ನ ನಾವು ಕುಲಪತಿಗಳಿಗೆ ಹೇಳಿದಾಗ, ಹೌದ್ರಿ ಬುದ್ಧಿ, ಆದ್ರೆ ಅವ್ರು ಯಾರು ಇವತ್ತಿನವರೆಗೂ ಯಾರು ಪ್ರಚಾರಕ್ಕೆ ಬಯಸಲ್ಲ, ಪ್ರಚಾರ ಬಯಸಲ್ಲ. ಇನ್ನು ನನಗೆ ಗೊತ್ತಾಯ್ತು, ನಿಜಗುಣ ದೇವ್ರು 4ನೇ ಓದ್ಯಾರ ಅನ್ನೋದು ಗೊತ್ತಾಯ್ತು. ನಿನ್ನೆ ಮಲ್ಲಯ್ಯ ಅಪ್ಪಗಳು ಹೇಳಿದ್ರು, ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಅಪ್ಪಗಳು ಕೂಡ 6ನೇ ಕ್ಲಾಸ್ ಓದಿದ್ರಂತೆ. ಏನು ಅದ್ಭುತ ಸಾಹಿತ್ಯ, ಅವರ ಪ್ರವಚನ. ಅದಕ್ಕಾಗಿ ನೆನಪಲ್ಲಿಟ್ಟುಕೊಳ್ಳಿ, ನಾವೆಲ್ಲರೂ ಕೂಡ ಇವತ್ತು ನೀವೆಲ್ಲರೂ ಹೆಮ್ಮೆ ಪಡ್ಬೇಕೇನು ಅಂತಂದ್ರೆ, ಹಳ್ಳಿ ಹಳ್ಳಿಯಲ್ಲಿ ಎಲ್ಲಾ ಕಡೆನೂ ನಿಜಗುಣರ ಪದ್ಯ ನಿಮ್ಗೆ ಹೇಳ್ತೇನೆ. ನಿಮಗೆ ನಾವ್ ಇಷ್ಟೆಲ್ಲ ಮಾತಾಡಕತ್ತೆ ಹೋದ್ರೆ ನೀವು ಅಪ್ಪ ತೇಪಿ ನಮಗೆ ಹೇಳಿ ಅಂತ ಕ್ವಾಟ್ಗಿಟ್ಟಿರಿ, ನಮಗೆ ಹೇಳಾಕ್ ಬರಂಗಿಲ್ಲ, ಅವು ಹೇಳಾಕ್ ಬರಂಗೇ ಇಲ್ಲ. ನಾ ಪ್ರಾಮಾಣಿಕ ಹೋಗಿ ಒಪ್ಕೋತೀನಿ, ಇದ್ದದ್ದನ್ನು ಒಪ್ಕೊಂಡ್ಬಿಡ್ಬೇಕು, ಅದು ಚಲೋ. ಆದ್ರೆ ಅಂತ ಒಂದು ನಿಜಗುಣರ ಪದ್ಯಗಳನ್ನ ಏನೂ ಓದದೆ ಇರುವಂತ ಅನೇಕರಿಗೆ ಕಲಿಸಿರುವಂತ ಕೀರ್ತಿ ಯಾರಿಗಾದ್ರೂ ಸಲ್ತಿತ್ತು ಅಂತಂದ್ರೆ ಅದು ಶಿವತ್ರಯರಿಗೆ ಸಲ್ತದೆ ಅನ್ನೋದನ್ನ ನಾವು ಹೇಳಬೇಕು. ಯಾಕಂದ್ರೆ ಈಗಾಗಲೇ ಇನ್ನೇನು ಶಿವಕುಮಾರ ಅಪ್ಪಗಳು ದಯಮಾಡಿಸ್ತಾರೆ, ಎಲ್ಲ ಕಡೆನೂ ಕೂಡ ಈ ವೇದಾಂತದ ಒಂದು ಡಿಂಡಿಮವನ್ನ ಬಾರಿಸ್ತಾ ಕನ್ನಡವನ್ನ ಸಂಸ್ಕೃತವನ್ನ ಬೆಳೆಸಿರುವಂತ ಕೀರ್ತಿನೂ ಕೂಡ ಪರಮ ಪೂಜ್ಯರಿಗೆ ಸಲ್ತದೆ. ಪರಮ ಪೂಜ್ಯರ ಕೃಪೆ ಸದಾ ನಮ್ಮ ಮೇಲಿರ್ಲಿ. ಎಲ್ಲರೂ ಅವರ ಆಶೀರ್ವಾದವನ್ನು ಪಡೆದು ನಾವೆಲ್ಲ ಪುನೀತರಾಗೋಣ ಅನ್ನೋ ಮಾತನ್ನ ಹೇಳ್ತಾ ನಿಮಗೆಲ್ಲರಿಗೂ ಭಗವಂತ ಒಳ್ಳೇದ್ ಮಾಡ್ಲಿ. ಎಲ್ಲರೂ ಕೈ ಮುಗಿರಿ, ಕೈ ಮುಗಿರಿ, ಹೇಳ್ರಿ, ಗುರು ಬ್ರಹ್ಮ ಜೋರಂಗೆ ಹೇಳ್ರಿ. ಗುರು ಬ್ರಹ್ಮ, ಗುರುರ್ ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅದಕ್ಕಾಗಿ ಗುರುಗಳ ಆಶೀರ್ವಾದ ಸದಾ ಇರಲಿ. ಯಾಕಂದ್ರೆ ಅವರು ಬ್ರಹ್ಮ ವಿಷ್ಣು ಮಹೇಶ್ವರರ ರೂಪದಲ್ಲೇ ಇರುವಂತ ಪರಬ್ರಹ್ಮ ಸ್ವರೂಪಿಗಳು ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಜೈ ಗುರುಶಾಂತ್.